ಅಧ್ಯಕ್ಷನ ಕಿರುಕುಳ ತಾಳಲು ಸಾಧ್ಯವಿಲ್ಲ, ಗ್ರಾಮ ಪಂಚಾಯಿತಿಯ ವ್ಯವಹಾರ ನಿಲ್ಲಿಸಿ ಗ್ರಾಮ ಪಂಚಾಯಿತಿ ಸದಸ್ಯರಿಂದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ವಿರುದ್ಧ ಆರೋಪ. ಕುಷ್ಟಗಿ ತಾಲೂಕಿನ ಕಿಲ್ಲರಹಟ್ಟಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶರಣಗೌಡ ಹನುಮಗೌಡ ಪೊಲೀಸ್ ಪಾಟೀಲ ಇವರ ನಡೆ ಗ್ರಾಮ ಪಂಚಾಯಿತಿ ಸದಸ್ಯರ ಮೇಲೆ ದೌರ್ಜನ್ಯವನ್ನು ಎಸಗುತ್ತಿದ್ದಾರೆ. ಇವರ ದೌರ್ಜನ್ಯದ ನಡೆಯಿಂದ ನಮಗೆ ಸಾಕಾಗಿದೆ. ಇವರ ವರ್ತನೆಯಿಂದ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಬಹಳ ಬೇಜಾರು ತಂದಿದ್ದು, ಇವರನ್ನು ಕೂಡಲೇ ಅಧ್ಯಕ್ಷ ಸ್ಥಾನದಿಂದ ಕೆಳಗೆ ಇಳಿಸಬೇಕು ಎಂದು ಕಿಲ್ಲರಹಟ್ಟಿ ಗ್ರಾಮ ಪಂಚಾಯಿತಿ ಸದಸ್ಯ ಕಳಮಳ್ಳಿ ಗ್ರಾಮದ ಭೀಮಣ್ಣ ಆಗ್ರಹಿಸಿದ್ದಾರೆ. ಶರಣಗೌಡ ಪಾಟೀಲ ಇವರು ಅಧ್ಯಕ್ಷ ಸ್ಥಾನಕ್ಕೆ ಕುಳಿತಿದ್ದಾಗಿನಿಂದಲೂ ಅಧಿಕಾರವನ್ನು ದುರುಪಯೋಗ ತೆಗೆದುಕೊಂಡು ಗ್ರಾಮ ಪಂಚಾಯಿತಿ ಸದಸ್ಯರ ಮೇಲೆ ದೌರ್ಜನ್ಯ ಮಾಡಿ ಅಧಿಕಾರದ ಆಮಿಷದಿಂದ ದರ್ಪ ತೋರುತ್ತಾ ಬೋಗಸ್ ಬಿಲ್ ಎತ್ತುಳಿ ಮಾಡುತ್ತಿದ್ದಾರೆ ಮತ್ತು ಪಿಡಿಒಗಳಿಗೆ ಹಾಗೂ ಸಿಬ್ಬಂದಿಗಳಿಗೆ ಬೆದರಿಕೆ ಹಾಕುತ್ತಾರೆ. ಗ್ರಾಮ ಪಂಚಾಯಿತಿ ಕಡತಗಳ ಬಗ್ಗೆ ನಾನು ಹೇಳಿದಂತೆ ಮಾಡಬೇಕು ಮತ್ತು ನಾನು ಹೇಳಿದ್ದೇ ಆಗಬೇಕು ಎಂದು ಹೇಳುತ್ತಾರೆ. ಅಧಿಕಾರದ ಆಮಿಷದಿಂದ ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಆದೇಶ ಮಾಡುತ್ತಾರೆ. ಇವರ ಈ ಒಂದು ವರ್ತನೆ ಸಾಕು ಸಾಕಾಗಿದೆ. ಆದ್ದರಿಂದ ತಾಲೂಕು ಪಂಚಾಯಿತಿ ಹಾಗೂ ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಗ್ರಾಮ ಪಂಚಾಯಿತಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಇವರನ್ನು ಅಧ್ಯಕ್ಷ ಸ್ಥಾನದಲ್ಲಿ ಕೆಳಗೆ ಇಳಿಸಬೇಕು ಮತ್ತು ಗ್ರಾಮ ಪಂಚಾಯಿತಿ ವ್ಯವಹಾರಗಳನ್ನು ನಿಲ್ಲಿಸಬೇಕು ಎಂದು ಗ್ರಾಮ ಪಂಚಾಯಿತಿ ಸದಸ್ಯರಾದ ಅನಂತಮ್ಮ, ರಾಘವೇಂದ್ರ ತೆಮ್ಮಿನಾಳ, ನಿಂಗಪ್ಪ ಮಟ್ಟಗೇರಿ, ಲಕ್ಕಪ್ಪ ಕಳಮಳ್ಳಿ ತಾಂಡ, ಶರಣಮ್ಮ ಚೌಹಾಣ, ಪಾರ್ವತೆಮ್ಮ ನರಿನಾಳ, ಛತ್ರಮ್ಮ ಹುಲಿಗೆಮ್ಮ, ಪದ್ಮಾವತಿ ಬಸವರಾಜ, ದೊರಗಪ್ಪ, ಹನುಮಂತಪ್ಪ, ರವಿಕುಮಾರ, ಚಿದಾನಂದಪ್ಪ, ಮೌಲಪ್ಪ ಹರಿಜನ ಪತ್ರಿಕಾ ಪ್ರಕಟಣೆ ಮೂಲಕ ಆಗ್ರಹಿಸಿದ್ದಾರೆ.
ಹಾ, ಈಗ ಮೀಟಿಂಗ್ ಎಲ್ಲ ಕರೆ ಮಾಡಿ ಏನೋ ಏನ್ ಮಾಡಿ ನೀವು ತೋರಿಸ್ಕೊಡ್ರದನ್ನ ಅದು ಇಲ್ಲ.
ಹ್ಮ್
ಹಾ, ಪೇಮೆಂಟ್ ಯಾಕೆ ಸ್ಪೆಂಡ್ ಮಾಡಬೇಕು? ಪೇಮೆಂಟ್ ಪೇಮೆಂಟ್ ಒಂದು ವಾರ ಬಂದಿದೆ, ಹೋಗ್ಬೇಕಿದೆ, ಹೋಗ್ಬೇಕು, ನೋಡ್ಬೇಕು, ಆಗೈತೆ ನಮ್ಗೆ ಚೆಕ್ ಮಾಡಿ ಮಾಡ್ಬೇಕು, ಮಾಡ್ಬೇಕು ಅಷ್ಟೇ.
ನಾವು ದಿನ ರೇಟ್ ಹೇಳ್ಬೇಕ ನಿಮ್ಮಿಂದ ನಾವು ಕೆಲಸ ಮಾಡಿ ಏ
ಪೆಂಡಿಂಗ್ ಯಾಕೆ ಮಾಡ್ಬೇಕು? ಸುಮ್ಮನೆ ಅದನ್ನ ಮಾಡಿ, ಇದು ಮಾಡಿ, ಇದು ಮಾಡಿ, ಅದು ಅದು ಮಾಡಿ ಅಂತೇಳಿ ಬಾಕಿ ಮಾಡೋದು ಯಾರು? ಯಾವ್ದು ಹೇಳಿದ್ರು? ಬಾಕಿ ಮಾಡೋದು ಯಾವ್ದು ಹೇಳಿದ್ರು ನಿಮಗೆ? ಅಷ್ಟೊಂದು ಬಾಕಿ ಮಾಡೋ ಪಕ್ಷ ನಿಮಗೆ ಹೇಳಿದ್ರೆ ಯಾರು?
ಮುಯ್ಯಾಕ.
ಅವಳಿದ್ರ ಇದ್ರ
ಅಲ್ರಿ, ಇದ್ ಕೆಲಸ ಮಾಡ್ಕೇಸಿ ಎಲ್ಲ ಮುಗ್ದೈತಿ. ಈತನ ರೊಕ್ಕ ಇಸ್ಕೊಂಡ್ ಅವ್ರು ಬಳಸ್ಕೊಂಡ್ ಅವಶ್ಯ ಏನಿತ್ತು? ಆ ಒಯ್ಕೆಂತ ಮನೆ ಧರ್ಮಸ್ಥಳ ಲೋ- ಇದು ಸಂಘದ ಲೋನ್ ತಗೊಂಬಂದ ನಿನ್ನೆ ಹೋಗಿ.
ನೀನ್ ಕಟ್ಟಿ.
ವೈಯಕ್ತಿಕ ಅಲ್ಲದ,
ಆ ದೇವ್ರ
ವೈಯಕ್ತಿಕ
ಕೆಲಸ
ಅಷ್ಟೊಂದು ಬಾಕಿ ಮಾಡಕ್ಕೆ
ವೈಯಕ್ತಿಕ ಅನ್ನೋದು.
ವೈಯಕ್ತಿಕ ಏನದ?
ವೈಯಕ್ತಿಕ ಸಾಲ ಇಸ್ಕೊಂಡಿದ್ದೀರಪ್ಪ ಅಂದ್ಬಿಡಿ.
ಸಾಲ ಇಸ್ಕೊಂಡಿದ್ ಮನೆ ಆತ.
ಫೋನ್ ಬಡಿದ್ರೆ ಫೋನ್ ಎತ್ತಗಲ್ಲ ಅವನು. ಓದತ್ತೆ ನಾನು ಕಷ್ಟ.
ಈಗ ಕೊಟ್ರೆ ಇಲ್ಲ, ಮತ್ತೆ ಯಾವಾಗ ಕೇಳ್ತೀಯಪ್ಪ?
ಕೊಟ್ಟಿಲ್ಲ ಇನ್ನ.
ಬಿಟ್ಬಿಡು ಆ ಕಡೆ.
ಅಲ್ಲ, ಅಷ್ಟೊಂದು ಅಷ್ಟೊಂದು ಬಾಕಿ ಮಾಡ್ಕೊಂಡ ಕೇಳೋದು ಹೇಳೋದು ಮಾಡ್ಕೊಂಡ ಡೀಸೆಲ್ ತಗೊಂಡೆ, ಅದಕ್ಕೆ ಯಾವ ಹಳ್ಳಿಗೆ ಏನೇನು ಎಷ್ಟು ಬೇಕು ಅಷ್ಟು ಮಾಡ್ಕೊಂಡ ಮಾನವತೆಯಿಂದ ಮಾಡ್ಕೋಬೇಕು, ಹೋಗ್ಬೇಕು ಅಷ್ಟೇ. ಹಾ, ಇಲ್ಲೇ ದಿನಾ.
ಈ ಸಮಸ್ಯೆ ನಾ ಮಾಡೋದನ್ನ ನಾಳೆ ಏನೇನ್ ಬಗೆಹರಿಸ್ಬಿಟ್ರ ಯಾವ ಮೆಂಬರ್
ಹೋಗಿ ಮನೆಗ ಕುಂದ್ರಲ್ಲಿ ಹೋಗಿ
ಮನೆ ಮುಂದೆ ಹೋಗಿ ಸರಿ ಇಲ್ಲ ನೋಡಮ್ಮ,
ಹಾ, ಪಂಚಾಯತಿ ಸಂಬಂಧಿಸಿದಾಗ ಆಯ್ತು ನಿಮ್ಮ ನಿಮ್ಮ ವ್ಯವಹಾರಗಳ ಹೋಗಿ ಸೆಕೆಂಡ್ ಕುಂದ್ರ.
ಮಾಡ್ಬೇಡಿ. ಇನ್ಮ್ಯಾಲೆ ಯಾವುದೇ ಯಾವುದೇ
ಯಾವ ಗ್ರಾಮದ ಸಮಸ್ಯೆ ಯಾವ ಮೆಂಬರ್ ಕೇಳಕ್ ಸಮಸ್ಯೆ ಬಗೆಹರಿದ್ರೆ ಯಾರು ಕೇಳ್ತಾರೆ?
ಯಾರು
ಕೇಳಕ್ ಹೋಗಲ್ಲ. ಸಮಸ್ಯೆ ಬಗೆಹರಿದ್ರೆ ಯಾರು ಕೇಳಲ್ಲ. ನಮ್ಮೂರ್ ಸಮಸ್ಯೆ ಬಗೆಹರಿದ್ರೆ ಯಾರು ಏನು ಕೇಳಲ್ಲ.
ಯಾರು ಕೇಳ್ತೀರಿ ನೀವು?
ಹಾ? ಒಂದೊಂದ್ ತಿಂಗಳು ಎರಡೆರಡು ತಿಂಗಳು ಬೇಕು ಒಂದೊಂದ್ ಸಮಸ್ಯೆ ಬಗೆಹರಿಯಕ್ಕೆ.
ನೀರ್ ಅವಾಗ ಆ ನೀರು ದಿನ ಬಂದು ನಮಗೆ ಕೇಳ್ತಾರೆ, ಮೀಟಿಂಗ್ ಯಾವ ಹೋಗ್ತೀರವ ಕೇಳೋದು.
ಪೇಮೆಂಟ್ ಕೊಡಕ್ಕಿಲ್ಲ.
ಪೇಮೆಂಟ್ ಕೊಡಕ್ಕಿಲ್ಲ ಅವ್ರಿಗೆ.
ಅದೇ ಅದು ಪೇಮೆಂಟ್ ಕೊಟ್ರೆ
ಅವ್ರ್ ಯಾಕೆ ಒಂದೊಂದ್ ನೀರು ನಮಗೆ ಕೊಟ್ಟಾರ ಅವ್ರು ನೀರು.
ಅಲ್ರಿ, ಬರೀ ನನ್ನ ಪೈಪ್ ಲೈನ್ ವಿಮಾನ.
ನೀರ್ ಕೊಟ್ಟಾರ.
ಬೇಜಾರು ಒಂದ್ ಪೈಪ್ ಲೈನ್ ಹಾಕಿದಾರೆ. ನಾಲ್ಕು ತಿಂಗಳು.
ಅವರು
ಅವಶ್ಯಕತೆ ಯಾವ ನಿಲ್ಲಿಸ್ಬಾರ್ದು. ಯಾವ ಎಲೆಕ್ಟ್ರಿಕಲ್ ಬಿಲ್ ಇರ್ಬೋದು, ಆ ವಾಟರ್ ಮನ್ಗಳು ಇರ್ಬೋದು, ಆ ಆ ಸಿಬ್ಬಂದಿಗಳು ಪೇಮೆಂಟ್ ಇರ್ಬೋದು, ಅಂತವಕ್ಕೆ ಟಾರ್ಚರ್ ಮಾಡೋದು ಬರೇ.
ಈಗ ನೀರಿಂದ ಈ ಸಮಸ್ಯೆ ಇರೋದು ಇವ ಬರೋವು.
ಹಾ, ಮತ್ತೆ
ಈಗ ಎಲ್ಲ ಸಾರ್ವಜನಿಕರು ಕೆಲ ಸಮಸ್ಯೆ ಅಲ್ಲ ಇವು. ಮತ್ತೆ ಅವ ಬರೋದು ಮತ್ತೆ ಅಂದ್ರೆ.
ಈಗ ನೀ ಹೇಳ್ದಂಗ್ ಕೇಳಲ್ಲ, ನಾವ್ ಯಾರಿಗ್ ಹೇಳಲ್ಲ. ಪ್ರತಿಯೊಂದು ನಾವ್ ಹೇಳಿದ್ ನಡಿಬೇಕು, ನಾವ್ ಹೇಳ್ದಂಗ್ ಕೇಳ್ಬೇಕು.
ಸರ್, ಆ ಊರ್ ಬಿಲ್ ಮಾಡಿದ್ರೆ ಗಂಗಾ ನಿರೋಧಕ ಘಟಕದ ಬಿಲ್ ಮಾಡಿದ್ರೆ ಯಾವ್ದು?
ಮಾಡಿದ್ರಿ ಮಾಡಿದ್ರಿ ಪೇಮೆಂಟ್ ಮಾಡಿದ್ರಿ.
ಹಾ, ಹುಡುಗಾಟಿಗೆ ಐತಿ, ಹುಡುಗಾಟಿಗೆ.
ನಿಮ್ಗೂ ಇದು ಮಾಡ್ಕೊಂಡು ಕಳ್ಸಿ ಮನೆಗೆ ಮನೆ ನಡೆಸ್ಬೇಕು ಅವ್ರು.
ಇನ್ನೊಂದು ಅದಕ್ಕೆ ಗಾಡಿ ಗಾಡಿ ಇನ್ಶೂರೆನ್ಸ್ ಇಲ್ಲ.
ಹಾ.
ಗಾಡಿ ಇನ್ಶೂರೆನ್ಸ್ ಇಲ್ಲ, ಮತ್ತೆ ನಾಳೆ ಗಾಡಿ ಓಡಿಸ್ಬೇಡ ಅದನ್ನ ಇಲ್ಲೇ ಸ್ಟಾಪ್ ಮಾಡ. ಯಾವಾಗ ಇಲ್ಲಿವರೆಗೆ ಇವ್ರು ಇನ್ಶೂರೆನ್ಸ್ ಬಿಲ್ಲಿಗೆ ಆ ವೋಚರ್ ಸೈನ್ ಮಾಡಂಗಿಲ್ಲ, ಆಮೇಲೆ ಪೇಮೆಂಟ್ ಮಾಡಲ್ಲ, ಅಲ್ಲಿವರೆಗೆ ಗಾಡಿ ಓಡಿಸ್ಕೋಬೇಡ.
ಮಾಡ್ಬೇಕ್ರಿ ಅಧ್ಯಕ್ಷರೇ, ಅಂಥದ್ದು ಏನೈತೆ ಹೇಳಕ್ಕೆ? ಇಂಥವೆಲ್ಲ ನಿಮ್ಗೆ ಗೊತ್ತಿರೋ ವಿಷಯ ಅಲ್ಲ.
ಯಾರು ಕೇಳಿಲ್ಲ.
ಹಾ, ಅದು ಇವತ್ತಿಂದ ನಾವು ಮಾಡ್ಲೇಬೇಕು ನೀವು.
ಒಂದು ನಿಮಿಷ.
ಸರ್, ನಮಗೆ ನಾಳೆ ನಮ್ಗೆ ಗಾಡಿ ಕಳ್ಸಿ, ನಮ್ಗೆ ನಮ್ಗೆ ಅದು ಊರ ಸ್ವಚ್ಛ ಮಾಡಕ್ಕೆ ಇದು
ಇಂಥವೆಲ್ಲ ಸಮಸ್ಯೆ ನಿಮ್ ಕೈಯಾಗಿರೋವಲ್ಲ.
ಹಾ, ಇಲ್ಲಪ್ಪ ಪ್ರೈವೇಟ್ ವೆಹಿಕಲ್ ಮಾಡ್ರಿ, ಅದು ಬೇಡಪ್ಪ ಅಂದ್ರೆ ಪ್ರೈವೇಟ್ ವೆಹಿಕಲ್ ಮಾಡ್ತೀರಿ, ನಮ್ಗೆ ಕೊಡ್ರಿ.
ಹಾ, ಅದೇ.
ಫಿಫ್ಟೀನ್ ಫೈವ್ ಚರ್ಚೆ ಮಾಡೋದು ಇದೇ ಸೇಮ್ ನೀವು.
ನಮ್ದು ಗಾಡಿ ತಗೋರಿ, ನಮ್ದು ಪ್ರೈವೇಟ್ ಗಾಡಿ ತಗೋರಿ.
ಇವೆಲ್ಲ ಪರ್ಸನಲ್ ಅಲ್ಲ ಇವು.
ಫಿಫ್ಟೀನ್ ಫೈವ್ ಚರ್ಚೆ ಮಾಡೋದು ಇದೇ ಸೇಮ್ ಮೀಟಿಂಗ್ನಾಗ.
ಹಾ?
ಹಾ? ನೀವು ಕ್ಲಿಯರ್ ಕೇಸ್ ಮಾಡೋದು ಕಲಿಬೇಕು ಇದನ್ನ.
ಅಲ್ಲಪ್ಪ.
ನಮಗೆ ಇವತ್ತು ಅದನ್ನ ಲೆಕ್ಕ ಕೊಡ್ರಿ, ಲ್ಯಾಪ್ಟಾಪ್ ತರ್ಸ್ರಿ, ಇಲ್ಲಾಂದ್ರೆ ಸರ ಮತ್ತೆ ಇದು ಬೇರೆ ಆಗತ್ತೆ ನೋಡಿ, ಮತ್ತೆ ಮುಂದೆ ಹೇಳ್ತೀನಿ ನಿಮ್ಗೆ.
ಅದು ಹೇಳಕತ್ತೀನಿ ನಾನು ತಂದು ಕೊಡು ಅಂತ.
ಆದಾಗಲೇ ನಾಳೆ ಕುತ್ಕೊಂಡ್ಬಿಡಮ್ರಿ. ಯಾರು ಬಂದ್ರ ಬರ್ಲಿ, ಇಲ್ಲ ಅಂತಂದ್ರ ಅದ್ರ ಪೇಪರ್ ಗೀಪರ್ ಬಂದ್ರೆ ಒಂದ್ ಸ್ವಲ್ಪ ನಾಚಿಕೆ ಬರಲ್ಲ ಪಂಚಾಯತಿ.
ಎಲ್ಲ ಪಂಚಾಯತಿ ಎಲ್ಲ ಟೋಟಲ್ ತಾಲೂಕ ಹೆಸರು ಹಾಳು ಮಾಡ್ಕೊಂಡ್ಬಿಡ್ತಾರೆ.
ಹಾ.
ಹೇಳ್ರಿ, ಯಾವುದೇ ಕಾರಣಕ್ಕೂ ಪಂಚಾಯತಿ ಇದು ಬಿಟ್ಟು ಬಿಡು ಸುಮ್ಮನೆ ಯಾಕೆ ಇಲ್ಲಿ ಈ ಪಂಚಾಯತಿ ಅಭಿವೃದ್ಧಿ ಆಗದೆ ಏನು
ಹ್ಮ್. ಏನಾಗಂಗಿಲ್ಲ ಇಲ್ಲಿ?
ಏನು?
ಏನಾಗತ್ತ?
ಅಲ್ಲ,
ಅವ್ರ ಅಭಿವೃದ್ಧಿ ಆಗ್ಯಾರ, ರೆಡಿ ರೆಡಿ ಆಗ್ಯಾರ ಅವ್ರ ಅಭಿವೃದ್ಧಿ.
ಐದು ತಿಂಗಳು ಪೇಮೆಂಟ್ ಆಯ್ತು, ಬೋರ್ ಪೇಮೆಂಟ್.
ಹಾ? ಐವತ್ತು ಮುಗಿತಂದ್ರೆ ಸೀತ ನಾನು ರೊಕ್ಕ ಕೊಟ್ಟು ತಗೊಂಡಿದ್ದೀನಿ, ಅದನ್ನ ಇವತ್ತು ದಾಖಲೆ ತೋರ್ಸಿ
ನಮ್ಮನ್ನ ಕೇಳ್ತಾರೆ, ಇವ್ರನ್ನ ಕೇಳ್ತಾರೆ.
ಅವ್ ಮನೆಗಳು ಅಂಜ ಹಂಚಿಕೆ ಬೇಡ ಅವ್ನು.
ಹಾ. ಹಂಚಿಕೆ ಮಾಡಿ ಆ ಮನೆ ರಿಜೆಕ್ಟ್ ಮಾಡ್ಬೇಕು ಅವ್ನು.
ಬೇಡ ಅದು.
ನಾವ್ ಇರ್ಲಿ ಬಿಡು ಹೋಲತ್ತ ಮಾಡ್ಕೊಳ್ಳಂತ ಕೈ ಬಿಟ್ರೆ ಮತ್ತೆ ಆಟ ಆಡಕತ್ತೀರಿ ಇಲ್ಲಿ.
ಇಲ್ಲ ಅಂದ್ರೆ ಮ- ಮ- ಮ-
ಎಲ್ಲೆಲ್ಲಿ ರೊಕ್ಕ ತಗೊಂಬಂದಿರಿ, ಯಾರ್ಯಾರ ತಗ ರೊಕ್ಕ ತಗೊಂಬಂದಿರಿ ಅಂತ ನಾನು ದಾಖಲೆ ಸಮೇತ ತೋರಿಸ್ತೀನಿ. ಯಾಕಂದ್ರೆ ನಿಮ್ಗೆ ಒಂದು ಅಧಿಕಾರ ಐತೆ.
ಮಾಡ್ಕೊಳ್ರಿ ಅಂತ ಬಿಡಿ ನಿಮ್ಗೆ. ಮಾಡ್ಕೊಳ್ರಿ, ಒಂದಕ್ಕೆ ಮಾಡ್ಕೊಳ್ರಿ, ಏನ್ ಯಾವುದೇ
ನಿಮಗೆ ತಕ್ಕ ಇಷ್ಟ ಇರ್ಬೇಕು, ನಮ್ ತಗ ಹೆಂಗೆ?
ಕೇಳು. ನಾನು ಅಧ್ಯಕ್ಷ ನಾನು ನಾವು ಯಾಕೆ ಕೇಳ್ರಿ ನೀವು?
ಕೇಳ್ದ ಅಧ್ಯಕ್ಷ ಕೇಳಕ ಕೇಳಕ ಕೇಳಕ.
ನಾವು
ಕೇಳು,
ಏ, ಕೊಟ್ಬಿಡು.
ಮತ್ತೆ ಹತ್ತು ಸಲ ನೀವು ಸಹಿ ಮಾಡಿದ್ರಲ್ಲ ಅಂತ ಕೇಳಲ್ಲ ಸರ್.
ಅದನ್ನ ತಕೊಂಡಿಲ್ಲ ಅದನ್ನ ಸಹಿ ಮಾಡಿವಲ್ಲ ಬ್ಯಾಡ ಅಂತ ಮನೆ ಮಾಡ್ಲಾರ್ದಂಗ ಮಾಡ್ತೀವಿ ಈಗ.
ಅವತ್ತ ಬರ್ಸಿ ನೀವು ನಿಮ್ಮ ಊರ್ ನೋಡಿ ರಾಗಪ್ಪ ಹಿಡಿತಂದ್ರಲ್ಲ, ನೀವು ಬರ್ಸಿದ್ರಲ್ಲ ಅಂತ ಕೇಳ್ರಿ ಸರ್.
ಹಾ ಹಾ ಅದ ಮತ್ತೆ ನನ್ ಪರ ಮಾತಾಡ್ತಾರೆ ಬಂದ್ರೆ ಇದು ಮಾಡ್ತಾರೆ ಸರ್, ನನ್ ಪರ ಮಾತಾಡ್ತಾರೆ ಅದಕ್ಕೆ ಸಿಟ್ಟಾಗ್ತೀವಿ.
ಹಾ, ಈಗ ನಿಮ್ಮ ಊರಲ್ಲಿ ನೀರು ತಗೊಂಡಿರಲ್ಲ ನೀವು ಅಂತ ಕೇಳ್ರಿ, ರಾಗಪ್ಪ ನಾನೇ ಕೇಳ್ರಿ ಸರ್ ಅಂತ ಹಿಂಗ ಹೆಂಗ?
ಫೋಟೋ ಕೇಳ.
ಸುಮ್ಮನೆ ನನ್ನ ಬಗ್ಗೆ ಮಾತಾಡ್ತಾರೆ ಮತ್ತೇನಿಲ್ಲ.
ಯಾರು ಕೇಳಿಲ್ಲ.
ಆಮೇಲೆ ಹೋಗ್ಬಿಡ್ರಿ ಮನೆಗೆ ಹೇಳ್ತಾರ ಸರ್.
ಸಮಸ್ಯೆ ಬರೋಲ್ಲ ಯಾರು ಕುಂತಾರ?
ಏನ್ ಮಾಡ್ತಾರೆ ಹೇಳ್ರಿ ಈಗ?
ಸರ, ಏ, ಈ ಕಡೆ ಅಲ್ಲಲ್ಲ,
ಈಗ ಹಾ
ಯಾಕೆ
ಇಪ್ಪತ್ತಾರು ಜನ ಹೋದ ಬೀಳುಗುಂಗೆ ಬಂದು ಏನೋ ಮಾಡ್ಕೊಂಡು ಲಾಸ್ಟ್ ಮಿನಿಟ್ ಏನೋ ಮಾಡ್ಕೊಂಡಿಲ್ಲ, ಏನೋ ಮಾಡ್ಕೊಂತ ಹೋಗ್ತಾರೆ ಬಿಡೋಣ ಮಾಡ್ಯಾರ ಅಂತ ಹೇಳಿ ಮಾಡಿ ತಗೊಳ್ಳೋಣ.
ಅನುಕೂಲ ಅನುಕೂಲ ಇಲ್ಲ ಇಲ್ಲಿ.
ಹಂಗ ಬೇಡ, ಮಾಡಿ ಮಾಡಿ ತಗೊಳ್ಳೋಣ. ಅದಕ್ಕೇನ
ಅನುಕೂಲ ಅನುಕೂಲ ಆದ್ರೆ ಎಷ್ಟು
ಮಾಡ್ರಿ ಮಾಡ್ರಿ.
ಯಾರು ಅಂತ ಕೇಳಿದ್ವಿ ನಾವೇನಾರ?
ಅನುಕೂಲ ಆದ್ರೆ ಎಷ್ಟು ಸಮಸ್ಯೆ,
ಹಾ ಹಾ ತಾಲೂಕು ನಾವೇನಾರ ಯಾವ್ದಕ್ಕ ಕೇಳಿದ್ವಿ?
ಅನುಕೂಲ ಆದ್ರೆ ಎಲ್ಲ ಸಮಸ್ಯೆ ಬಗೆಹರಿತಾವ.
ಹಾ ಅಲ್ಲ, ಎರಡು ವರ್ಷ ಆಯ್ತು, ನಾವೇನಾರ ಹಾಕ್ಯಂತ ಕುತ್ಕೊಂಡ್ ಮಾತಾಡಿವೆ? ಏನ್ ತಿಂದ್ರೂ ಬೇಡ ಅಂದ್ವಿ ನಾವು.
ಅಲ್ಲ, ಅನುಕೂಲ ಆದ್ರೆ ಏನ್ ಸಮಸ್ಯೆ ಇಲ್ಲ.
ಮತ್ತ ಹಂಗೆ ಇದು ಮಾಡ್ಕೊಂತ ಕುಂದ್ರಪ್ಪ, ನಾವ್ ಯಾಕೆ ಕುಂದ್ರಬೇಕು?
ಎಲ್ಲ ಸಮಸ್ಯೆ.
ಪೇಮೆಂಟ್ ಮಾಡಕ್ ಬೇಕು ಇಟ್ಕೊಂಡಿರ
ಪೇಮೆಂಟ್ ಮಾಡಬೇಕಾದ್ರೆ ಈ
ಪಂಚಾಯತಿ ಬಂದ್ ಮಾಡಿ ನೀವು, ಪಂಚಾಯತಿ ಬಂದ್ ಮಾಡಿ ಪೇಮೆಂಟ್,
ಡೋರ್ ಹಾಕ್ರಿ.
ಪಂಚಾಯತಿ ಬಂದ್ ಮಾಡಪ್ಪ.
ಡೋರ್ ಹಾಕ್ರದನ್ನ.
ಪಂಚಾಯತಿಗೆ ಮಾಡೋದು ಕೆಲಸ, ಹೊರಗಡೆ ಮಾಡೋದು ಕೆಲಸ, ಕೆಲಸ ಮಾಡಿದ್ರೆ ಆತಲ್ಲಿ ಮಾಡ್ತೀವಿ ನಾವು ಅಷ್ಟೇ.
ಹಂಗಾದ್ರೆ ಇವ್ರೆಲ್ಲಾರ ಮಾಡ್ಬೋದಾ?
ಸ್ವಂತ ಮಾಡಿ, ನೀ ಸ್ವಂತ ಮಾಡಿ.
ಇವ್ರೆಲ್ಲಾರು ಎಲ್ಲಾರು ಮಾಡ್ಬೋದು ಕೆಲಸ. ಈಗ ಇವ್ರೆಲ್ಲಾರು ಎಲ್ಲಾರು ಹೊರಗ್ ಮಾಡ್ಬೋದು ಕೆಲಸ.
ಕೊಡಿ.
ಇವ್ರೆಲ್ಲಾರು ಎಲ್ಲಾರು ಹೊರಗ್ ಮಾಡ್ಬೋದು.
ಏ ನಿಮ್ಮ ಮಾಮ
ಮಾಮನ ಈಗ ನಾನು ಅದನ್ನ ಕೇಳದ್, ನಿಮ್ಗೇನ್ ಬೇಕಂತಲ್ಲ.
ಕೇಳಿದ್ರೆ ತಗಲು ಬಲ ತಗಲು ತಗಲು ಮಚ್ಚ ಮಾತಾಡ್ತಾರೆ.
ಈಗ ನೀನ್ ಎಲ್ಲಿ ಬೇಕಾದ್ರೂ ಮಾಡ್ಬೋದಾ ಈಗ?